ಮಾತಾಡಲ? ಏನಿವತ್ತು ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಮೇಲಿನ ಬೆಲೆ 50 ರೂಪಾಯಿ ಹೆಚ್ಚಳ ಮಾಡಿದೆ. ಇದು ನಮ್ಮ ಜನಗಳಿಗೆ ತುಂಬ ಹೊರೆಯಾಗಿದೆ. ಏನು ನಮ್ಮ ರಾಜ್ಯ ಸರ್ಕಾರ ಏನು ಬಡವರಿಗೆ ಕೊಡ್ತಿದೆ ಯೋಜನೆಗಳು, ಅದಕ್ಕೆ ಮಾರಕವಾಗಿದೆ ಇದು. ಏನು ಹೆಣ್ಣು ಮಕ್ಕಳಿಗೆ ಅವರು ಎಲ್ಲ ಇವತ್ತು 2000 ರೂಪಾಯಿ ಅಮೌಂಟ್ ಕೊಟ್ಟು ಎಲ್ಲ ಮಾಡಿ ಒಳ್ಳೆ ಕೆಲಸ ಮಾಡ್ತಿದೆ ನಮ್ಮ ರಾಜ್ಯ ಸರ್ಕಾರ, ಫ್ರೀ ಬಸ್ ಮಾಡಿ. ಇವರು ಒಟ್ಟಿಗೆ ಮಾಡಿ ಈಗ ನಮ್ಮ ಕೇಂದ್ರ ರಾಜ್ಯ ಸರ್ಕಾರ ಏನು ಕೊಡ್ತಿದೆ ದುಡ್ಡನ್ನ ಕೇಂದ್ರದವರು ವಾಪಸ್ ಕಿತ್ಕೊತವ್ರೆ. ಇನ್ನು ನಮಗೇನು ಏನು ಸಹಾಯ ಮಾಡ್ತಿದ್ದಾರೆ ಅವರು? ಅದರಿಂದ ಇವತ್ತು ಅದನ್ನು ಖಂಡಿಸಿ ನಾವು ಇವತ್ತು ರಾಮಸ್ವಾಮಿ ಸರ್ಕಲ್ನಲ್ಲಿ ಎಲ್ಲ ಯೂತ್ ಕಾಂಗ್ರೆಸ್ನವರೆಲ್ಲ ಸೇರಿ ನಮ್ಮ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದೀವಿ. ಕೇಂದ್ರ ಸರ್ಕಾರದವರು ಈ ಕೂಡಲೇ ಎಚ್ಚೆತ್ಕೊಂಡು ಅವ್ರು ಏನೀಗ ಬೆಲೆ ಜಾಸ್ತಿ ಮಾಡಿದ್ದಾರೆ ಅದನ್ನ ತಕ್ಷಣದಲ್ಲಿ ವಾಪಸ್ ತಗೋಬೇಕು ಅಂತ ನಾನು ಕೇಳ್ತೀನಿ. ಇದ್ರ ಮುಖಾಂತರ ಕೇಳಿ ಮುಂದಿನ ದಿನಗಳಲ್ಲಿ ಇವ್ರು ಹಿಂಗೆ ಇದನ್ನು ಮುಂದುವರ್ಸಿದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ. ಏನು BJP ಅವರು ಇವತ್ತು ಜನಾಕ್ರೋಶ ಯಾತ್ರೆ ಮಾಡ್ತಾರಲ್ಲ, ಯಾರ ಮೇಲೆ ಮಾಡ್ತಾವ್ರೆ? ಅವ್ರು ಮಾಡಬೇಕಾಗಿರೋದೇ BJP ಅವ್ರ ಮೇಲೆ, ಕಾಂಗ್ರೆಸ್ ಮೇಲಲ್ಲ. ಅವ್ರು ಏನು ಫ್ಲೆಕ್ಸ್ಗಳು ಮಾಡಿಸಿದ್ದಾರೆ ಅದರಲ್ಲಿ ಕಾಂಗ್ರೆಸ್ ಅನ್ನೋದನ್ನ ತೆಗೆದು BJP ಅಂತ ಅಂಟ್ಸೋ ಕಾರ್ಯಕ್ರಮನ ನಾವು ಇಟ್ಕೋತೀವಿ. ಹಿಂಗೆ ಆದರೆ ಫಸ್ಟು ಅವರು ಜನಾಕ್ರೋಶ ಯಾತ್ರೆ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ಮೇಲೆ. ನಾವು ಬೆಂಬಲ ಕೊಡ್ತೀವಿ, ಮಾಡಿ ನೀವು ಕೇಂದ್ರ ಸರ್ಕಾರದ ಮೇಲೆ ಜನಾಕ್ರೋಶ ಯಾತ್ರೆ ಮಾಡಿ. ನಾವು ಮಾಡಬೇಕಾಗಿರೋದೇ ಕೇಂದ್ರ ಸರ್ಕಾರದ ಮೇಲೆ. ನಮ್ಗೇನು ಇವತ್ತು ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅವರು, GST ಹಣ ಕೊಡ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಇರೋ ಕಾರಣಕ್ಕೆ ಕೊಡ್ತಾ ಇಲ್ಲ ಅವರು. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಮೋಸ ಮಾಡ್ತಾವ್ರೆ ಅವ್ರಿಗೆ. ಗುಜರಾತು ಅದು ಬಿಟ್ರೆ ಬೇರೆ ಯಾವುದು ಕಣ್ಣು ಕಾಣಲ್ವ ಕೇಂದ್ರ ಸರ್ಕಾರದವ್ರಿಗೆ? ಈ ಕೂಡಲೇ ನಾನು ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀನಿ ಅವ್ರಿಗೆ. ಏನು ಮಾಡಿದಿರಾ ತತ್ಕ್ಷಣದಿಂದ ಜಾರಿಗೆ ಬರೋಗಂತೆ ವಾಪಸ್ ತಗೊಬೇಕು, ಇಲ್ಲ ಅಂದರೆ ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ. ಉಪಾಧ್ಯಕ್ಷರು
ಎಲ್ರಿಗೂ ನಮಸ್ಕಾರ. ಏನು ಒಂದು ಜನಗಳಿಗೆ ಒಂದು ಸುಳ್ಳು ಭರವಸೆ ಕೊಟ್ಟು ಒಂದು ಅಚ್ಚೇ ದಿನ ರಾಜ್ಯದಲ್ಲಿ ದೇಶದಲ್ಲಿ ಸೃಷ್ಟಿ ಮಾಡ್ತೀವಿ ಅಂತ ಸುಳ್ಳು ಭರವಸೆ ಮಾಡಿ ಒಂದು ಅಧಿಕಾರ ಹಿಡಿದಂಥ BJP ಸರ್ಕಾರ ತನ್ನ ಅಧಿಕಾರ ವಹಿಸ್ಕೊಂಡಿದ್ದ ದಿನಗಳಿಂದನೂ ಪ್ರತಿದಿನ ಪ್ರತಿ ಒಂದು ದಿನನಿತ್ಯ ಬಳಕೆ ಮಾಡಿದಂಥ ವಸ್ತುಗಳ ಮೇಲೆ ಪ್ರತಿದಿನ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೈರಾಣ ಮಾಡಿದೆ. ಅದರಂತೆ ನಿಮಗೆಲ್ಲ ಗೊತ್ತಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ 30%ಗಿಂತ ಇಳಿದರೂ ಸಹ ಬೇರೆ ಎಲ್ಲ ದೇಶಗಳಲ್ಲಿ ಸರಣೀಯವಾಗಿ ಒಂದು ಬೆಲೆ ಕಮ್ಮಿಯಾಗಿದೆ. ಆದರೆ ನಮ್ಮ ದೇಶದಲ್ಲಿ ಒಂದು ವಿಪರ್ಯಾಸ ಅಂತಂದರೆ ಮೋದಿ ಸರ್ಕಾರದವರು ಕಮ್ಮಿ ಆಗಿದ್ರು ಸಹ ನಮ್ಮ ದೇಶದಲ್ಲಿ ಮಾತ್ರ ಒಂದು ಸ್ಪೆಷಲ್ ಅಬಕಾರಿ ಸುಂಕವನ್ನು ಜಾಸ್ತಿ ಮಾಡಿ ನಮ್ಮ ಜನಗಳಿಗೆ ಬರೆ ಮೇಲೆ ಬರೆ ಕೊಡುವಂಥ ಕೆಲಸ ಮಾಡಿದೆ. ಇದಕ್ಕೋಸ್ಕರ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಪ್ರತಿ ಬ್ಲಾಕಿಂದ ಹಿಡಿದು ರಾಜ್ಯ ಮಟ್ಟ ಮತ್ತು ನ್ಯಾಷನಲ್ ತನಕ ನಾವು ತುಂಬ ಒಂದು ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಜೈ ಕಾಂಗ್ರೆಸ್, ಜೈ youth Congress.
ಒಂದ್ ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ಮಾಡ್ತಾ ಇದೆ. ಒಂದ್ ಕಡೆ ಈಗ ಏನು ಒಂದು ಈಗ 50 ರೂಪಾಯಿಗಳನ್ನ ಬಿಜೆಪಿಗೆ ಗ್ಯಾಸ್ ಮೇಲೆ ಜಾಸ್ತಿ ಮಾಡಿದೆ.
ಏನ್ ಜನಾಕ್ರೋಶ ಯಾತ್ರೆ ಮಾಡ್ತಾರ ಅವರು? ಆಕ್ರೋಶ ನಾವು ತೋರಿಸ್ಬೇಕಾಗಿರೋದು ಬಿಜೆಪಿ ವಿರುದ್ಧ. ಯಾಕಂದ್ರೆ ಇವತ್ತು ನಾವು youth congress ಇಂದ ಯುವಕರಿದ್ದೀವಿ. 5 ಲಕ್ಷ ಮತದಾರರನ್ನ, 5 ಲಕ್ಷ ಯುವಕರು ನಮ್ಮ ಜೊತೆ youth congress ಜೊತೆಗಿದ್ದಾರೆ. ಆಕ್ಚುಲಿ ಜನಾಕ್ರೋಶ ಮಾಡ್ಬೇಕಾಗಿರೋದು ನಾವು. ಇವತ್ತು ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಪಕೋಡ ಮಾರಿ ಅಂತ ಮೋದಿ ಅವ್ರು ಹೇಳ್ತಾರೆ. ಪಕೋಡ ಮಾರೋಣ ಅಂತಂದ್ರೆ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿಟ್ಟಿದ್ದಾರೆ. ಏನ್ರಪ್ಪ ನಮ್ಮ ಹುಡುಗರು ಹೇಳ್ಬೇಕು ಇವಾಗ, ಪಕೋಡ ಮಾರಿ ಅಂತ ಪ್ರಧಾನಿಗಳು ಹೇಳ್ತಾರೆ, ಪಕೋಡ ಮಾಡೋಣ ಅಂದ್ರೆ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿಟ್ಟಿದ್ದಾರೆ. ಪೆಟ್ರೋಲ್ ಬೆಲೆ ಜಾಸ್ತಿ, ಡೀಸೆಲ್ ಬೆಲೆ ಜಾಸ್ತಿ, ಪಕೋಡ ಫ್ರೈ ಮಾಡಕ್ಕೆ ಆಯಿಲ್ ಬೆಲೆ ಕೂಡ ಜಾಸ್ತಿ ಮಾಡಿಟ್ಟಿದ್ದಾರೆ. ಒಳ್ಳೆಣ್ಣೆ ಏನ್ ನಾವ್ ಹೇಳ್ತೀವಿ, ಸೂರ್ಯಕಾಂತಿ ಎಣ್ಣೆನೋ ಇಲ್ಲ ಒಳ್ಳೆಣ್ಣೆನೋ, ಆ ಎಣ್ಣೆ ಬೆಲೆನೂ ಕೂಡ, ಅಡುಗೆ ಎಣ್ಣೆ ಬೆಲೆನೂ ಕೂಡ ಜಾಸ್ತಿ ಮಾಡಿಟ್ಟಿದ್ದಾರೆ. ಇವ್ರುಗಳಿಗೆ ಜನಾಕ್ರೋಶ ತೋರಿಸ್ಬೇಕಾಗಿರೋದು ನಾವು. ಇವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಯಾವುದು ಅಜೆಂಡಾ ಉಳ್ಕೊಂಡಿಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತು ಸದೃಢವಾದಂಥ ಆಡಳಿತವನ್ನ ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇದೆ. ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದೀವಿ, ನಿಮ್ಗೆ ಹೊಟ್ಟೆ ಉರಿತಾ ಇದೆ. ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ ಪರವಾಗಿದ್ದಾರೆ. ಈಗೇನ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಈ ಹೆಣ್ಮಕ್ಳೆಲ್ಲ ಇವ್ರ ಪರವಾಗಿ ಓಟ್ ಹಾಕ್ತಾರೆ ಅಂತೇಳಿ ನಿಮ್ಗೆ ಹೊಟ್ಟೆ ಉರಿತಾ ಇದೆ. ಫ್ರೀ ಬಸ್ ಕೊಡ್ತಾ ಇದೀವಿ ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಸದೃಢರಾಗ್ತಿದ್ದಾರೆ, ಆರ್ಥಿಕವಾಗಿ ಸಬಲರಾಗ್ತಿದ್ದಾರೆ. ಇದನ್ ಕಂಡ್ರೆ ನಿಮ್ಗಾಗಲ್ಲ. ಯುವಕರಿಗೆ ಯುವ ನಿಧಿ ಅಂತ ದುಡ್ಡು ಕೊಡ್ತಾ ಇದೀವಿ. ನಿಮ್ಗಳಿಗೆ ಈ ಕಾಂಗ್ರೆಸ್ನವರಿಗೆ ಈ ನಾವು ಒಳ್ಳೆ ಕೆಲಸಗಳು ಏನ್ ಕಾಂಗ್ರೆಸ್ನವ್ರು ನಾವು ಮಾಡ್ತಾ ಇದೀವಿ, ಇದನ್ನ ನೋಡಿ ಬಿಜೆಪಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಜನಾಕ್ರೋಶ ಯಾತ್ರೆ ಮಾಡ್ತಿದ್ದಾರೆ. ನೆನ್ಪಿಟ್ಕೊಳ್ಬೇಕು, ಬೆಲೆ ಏರಿಕೆಯನ್ನ ಪ್ರಾರಂಭ ಮಾಡಿದ್ದೇ ಬಿಜೆಪಿ. 1 to double gas ಬೆಲೆ 1 to double ಮಾಡಿಟ್ಟಿದ್ದಾರೆ. ಮನಮೋಹನ್ ಸಿಂಗ್ ರವರು ಪ್ರಧಾನಿ ಆಗಿದ್ದ ಕಾಲದಲ್ಲಿ ಗ್ಯಾಸ್ ಬೆಲೆ ಎಷ್ಟಿತ್ತು, ಇವತ್ತು ಗ್ಯಾಸ್ ಬೆಲೆ ಎಷ್ಟಿದೆ ನೋಡಿ. ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟಿದೆ ನೋಡಿ. ಅದಲ್ಲದೆ GST ಬರೇ ಬೇರೆ ಎಳಿತಾ ಇದ್ದಾರೆ. ತಿನ್ನೋ ಮೊಸರಿಗೆ, ನಾವು ತಿನ್ನೋ ಮೊಸರಿಗೂ ಕೂಡ GST ಅನ್ನ ಹಾಕಿ ಬರೆ ಎಳ್ದಿರುವಂಥದ್ದು ಮೋದಿ ಸರ್ಕಾರ. ವಿತ್ತ ಸಚಿವೆ ಆಗಿರುವಂತ ನಿರ್ಮಲಾ ಸೀತಾರಾಮನ್ ರವರು ಈರುಳ್ಳಿ ಬೆಲೆ ಯಾಕೆ ಜಾಸ್ತಿ ಆಯ್ತು ಮೇಡಮ್ ಅಂತಂದ್ರೆ ನಾನು ಈರುಳ್ಳಿ ತಿನ್ನಲ್ಲ ಕೇಳಬೇಡಿ ಅಂತಾರೆ. ಇಂಥ ವಿತ್ತ ಸಚಿವರನ್ನ ಇಟ್ಕೊಂಡಿರುವಂತಹ ದೇಶ ಹಾಸ್ಯಾಸ್ಪದವಾದಂಥ ಒಂದು ಕಮಿಟಿಯನ್ನ, ಕಾಮಿಡಿ ಕಮಿಟಿಯನ್ನ ಇಟ್ಕೊಂಡಿರುವಂತಹ, ಕಾಮಿಡಿ ಅಸೆಂಬ್ಲಿಯನ್ನ ಇಟ್ಕೊಂಡಿರುವಂತಹ ಬಿಜೆಪಿ ಕಾಂಗ್ರೆಸ್ ಬಗ್ಗೆ ಮಾತನಾಡುವಂತ ಯಾವ ಯೋಗ್ಯತೆ ಕೂಡ ಅವ್ರಿಗಿಲ್ಲ. ನಜ್ಮಾ ನಸೀರ್.